ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ಮಾಡೋದಕ್ಕೆ ಗುರುಸ್ವಾಮಿಗಳ ಕೈಯಿಂದನೂ ಸಾಧ್ಯನೇ. ಗುರುಸ್ವಾಮಿಗಳು ಕಟ್ಕಟ್ಟುವಂಥ ಸಮಯದಲ್ಲಿ ನಮ್ಮ ಕಣ್ಣನ್ ಸ್ವಾಮಿ ಹೇಳಿದಾಗೆ ಪೇಪರ್ ಮತ್ತು ಬಟ್ಟೆಯಿಂದ ಕಟ್ಟನ್ನು ಕಟ್ಬೋದು. ಗುರುಸ್ವಾಮಿಗಳು ಎಲ್ಲರೂ ಸಹ ಹಣಕ್ಕಾಗಿ ಕಟ್ಕಟ್ಟೋದನ್ನು ಬಿಟ್ಟು ಅಯ್ಯಪ್ಪನ ಸೇವೆಗಾಗಿ, ಅಯ್ಯಪ್ಪನ ದರ್ಶನಕ್ಕಾಗಿ, ಅಯ್ಯಪ್ಪ ಸ್ವಾಮಿಗಾಗಿ ಕಟ್ಕಟ್ಟಿದ್ರೆ ನಾವು ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆಯನ್ನು ಮಾಡ್ಬೋದು. ದಯಮಾಡಿ ಕಟ್ಕಟ್ಟ ಎಲ್ಲ ಗುರುಸ್ವಾಮಿಗಳು ಪ್ಲಾಸ್ಟಿಕ್ ಮುಕ್ತವಾಗಿ ಬಟ್ಟೆ ಮತ್ತು ಪೇಪರ್ನ ಯೂಸ್ ಮಾಡಿಕೊಂಡು ಕಟ್ಕಟ್ಟಿ ಎಲ್ಲರಿಗೂ ಒಳ್ಳೆಯ ಫಲ ಸಿಗುತ್ತೆ. ನಮ್ಮ ಕಣ್ಣನ್ ಸ್ವಾಮಿಯವರು ಹೇಳಿದ್ದಾರೆ ಒಂದು ಹಾಡು ಹಾಡಿ ಅಂತ. ಎಲ್ಲರಿಗೂ ಹೇಳಿದ್ದಾರೆ. ನಾವು ಹಾಡುಗಾರರಲ್ಲ, ಆದರೂ ಅವ್ರು ಹೇಳಿದಾರಲ್ಲ ಒಂದು ಹಾಡು, ನಮ್ಮ ರಾಘವೇಂದ್ರ ಸ್ವಾಮಿ ಮೇಲೆ ಒಂದು ಹಾಡು ಹೇಳೋಣ ಅಂತ ಪ್ರಯತ್ನ. ದಯವಿಟ್ಟು ಎಲ್ಲ ಹೆಚ್ಚು ಕಮ್ಮಿ ಆದರೆ ಎಲ್ಲರೂ ಈ ಪುಟ್ಟ ಬಾಲಕನ್ನ ಕ್ಷಮಿಸಿ. ಸ್ವಾಮಿ ಶರಣ. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಭೂಮಿಯೊಳಗೆ ನಾಕವೇ ಮಂತ್ರಾಲಯ ತಾಣವೇ, ಇಹಕು ಪರಕು ಸೇತುವೆ ಶ್ರೀ ರಾಘವೇಂದ್ರ ನಾಮವೇ. ಭೂಮಿಯೊಳಗೆ ನಾಕವೇ ಮಂತ್ರಾಲಯ ತಾಣವೇ, ಇಹಕು ಪರಕು ಸೇತುವೆ ಶ್ರೀ ರಾಘವೇಂದ್ರ ನಾಮವೇ. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಪಾಪ ಕಳೆವ ಸುರಗಂಗೆ ಇಲ್ಲಿ ಹರಿವ ತುಂಗೆ, ಪ್ರೇಮ ಭರಿತ ಹೂಬನ ರಾಯರ ವೃಂದಾವನ. ಪಾಪ ಕಳೆವ ಸುರಗಂಗೆ ಇಲ್ಲಿ ಹರಿವ ತುಂಗೆ, ಪ್ರೇಮ ಭರಿತ ಹೂಬನ ರಾಯರ ವೃಂದಾವನ. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. 700 ವರುಷಗಳು ಗುರುಗಳು ಇಲ್ಲಿಹರು, ಭಕ್ತ ಕೋಟಿ ಬೇಡಿಕೆಯ ಪ್ರೀತಿಯಿಂದ ತರುವರು. 700 ವರುಷಗಳು ಗುರುಗಳು ಇಲ್ಲಿಹರು, ಭಕ್ತ ಕೋಟಿ ಬೇಡಿಕೆಯ ಪ್ರೀತಿಯಿಂದ ತರುವರು. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ನಮಸ್ತೆ. ಸ್ವಾಮಿ ಶರಣಮಯ್ಯಪ್ಪ.